ಈ ವಿಡಿಯೋದಲ್ಲಿ ನಾನು 4ನೇತರಗತಿಗಣಿತ ಗಾತ್ರದ ಅಳತೆ ಅಧ್ಯಾಯ 13 ಅಭ್ಯಾಸ 13.5 ಚರ್ಚಿಸಲಿದ್ದೇನೆ. ಈ ಅಭ್ಯಾಸಕ್ಕೆ ಹೋಗುವ ಪೂರ್ವದಲ್ಲಿ ಸ್ವಲ್ಪ ಮಾಹಿತಿಯನ್ನು ನೋಡಿ. ಅದಕ್ಕೆ ಮೊದಲ ಈ ಚಾನಲ್ ಅನ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಜುಕೇಶನ್ಗೆ ಸಂಬಂಧಪಟ್ಟ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಗಾತ್ರವನ್ನ ಅಂದಾಜಿಸುವುದು ಅಂದ್ರೆ ಸುಮಾರು ಎಷ್ಟು ಇದೆ, ಸುಮಾರು ನೀನು ದಿನಕ್ಕೆ ಎಷ್ಟು ಲೀಟರ್ ನೀರು ಕುಡಿಯುವೆ, ಈ ರೀತಿ. ಒಂದು ನೀರಿನ ತೊಟ್ಟಿಯಲ್ಲಿ ಎಷ್ಟು ಬಕೆಟ್ ನೀರು ಹಿಡಿಯುತ್ತದೆ ಅಂದಾಜು ಹೇಳೋದು. ಒಂದು ಮಗು ಪ್ರತಿದಿನ ಕುಡಿಯುವ ನೀರಿನ ಪ್ರಮಾಣ ಎಷ್ಟು, ಈ ರೀತಿ. ಅಂದಾಜಿಸಿದ ಗಾತ್ರ ಎಂದು ಹೇಳುತ್ತೇವೆ. ಅಂದ್ರೆ ಈ ರೀತಿ ಹೇಳುವನ್ನ ಅಂದಾಜಿಸಿದ ಗಾತ್ರ ಅಂತ ಹೇಳ್ತೀವಿ. ಗಾತ್ರ ಅಂದಾಜು ಮಾಡಿ ಮತ್ತು ನಿಖರವಾಗಿ ಹೇಳುವುದನ್ನ ಈ ಅಭ್ಯಾಸದೊಳಗ ನೋಡೋದು ಅಂತ. ನಿನ್ನ ದೈನಂದಿನ ಜೀವನದಲ್ಲಿ ಬರುವ ಯಾವುದಾದರೂ 3 ಅಂದಾಜು ಮಾಡುವ ಸನ್ನಿವೇಶಗಳನ್ನ ಜ್ಞಾಪಿಸಿಕೋ, ಮಾಡ್ಕೊರಿ. ಅಭ್ಯಾಸ 13.5 1. ಇವುಗಳ ಹಿಡುಪನ್ನ ಅಂದಾಜಿಸಿ ಸರಿಯಾದ ಅಳತೆಯನ್ನ ಸರಿ ಗುರುತಿನ ಮೂಲಕ ತೋರಿಸು. ಲೋಟ ಕೊಟ್ರ, ಲೋಟ ಲೀಟರ್ ಅಂದ್ರ ಜಾಸ್ತಿ, ಲೋಟದೊಳಗ 200 ಮಿಲಿ ಲೀಟರ್ ಇರುತ್ತ, ಇದು ಸರಿ. ನೆಕ್ಸ್ಟ್, ಇದು ದೊಡ್ಡದಿದೆ, ದೊಡ್ಡದಂದ್ರ 20 ಲೀಟರ್ನೊಳಗ. ಇದು 6 ಲೀಟರ್ದಲ್ಲ, ಲೀಟರ್ ಬಾಟಲ್ ನೋಡಿರ್ತೀವಿ ನಾವು ರೈಲ್ವೆ ಪ್ಲಾಟ್ಫಾರ್ಮ್ನಾಗ, ಅಲ್ಲಿ ಇಲ್ಲಿ 500 ಮಿಲಿ ಲೀಟರ್ಗೆ ಸರಿ. ಇಲ್ಲಿ ನೋಡೋದಾದ್ರ ಇದು ದೊಡ್ಡದಿದೆ, 8 ಲೀಟರ್ದು. ಬಕೆಟ್ ದೊಡ್ಡದಿದೆ ಅಂದ್ರೆ 15 ಲೀಟರ್ದು ಬಕೆಟ್. ಇದು 10 ಮಿಲಿ ಲೀಟರ್, ಚಿಕ್ಕದಿದೆ 10 ಮಿಲಿ ಲೀಟರ್. ಔಷಧವನ್ನ ಮಿಲಿ ಲೀಟರ್ನ್ಯಾಗ ಕೊಡ್ಬೇಕು, ಮತ್ ಲೀಟರ್ನ್ಯಾಗ ಲೀಟರ್ ಗಟ್ಲೆ ಕೊಟ್ಬಿಟ್ರ ಶಿವನ್ ಪಾದ ಸೇರ್ಕೊಂಡ್ಬಿಡ್ತಾರ.
ಎರಡನೇದು, ಇವುಗಳ ಅಂದಾಜು ಗಾತ್ರವನ್ನು ಊಹಿಸಿ ಖಾಲಿ ಸ್ಥಳದಲ್ಲಿ ಬರೆ. ಶಾಲೆಯ ನೀರಿನ ಟ್ಯಾಂಕಿನ ಹಿಡುಪು ಅಂದಾಜು ಎಷ್ಟಿರ್ಬೋದು? ಒಂದು 500 ಲೀಟರ್ ಅಂದಾಜು. ಒಂದು ಹೂಜಿಯಲ್ಲಿರುವ ನೀರಿನ ಹಿಡುಪು, ಹೂಜಿಯಲ್ಲಿರುವ ನೀರಿನ ಹಿಡುಪು ಅಂದಾಜು 10, ಹೂಜಿ 10 ಲೀಟರ್. ಹಸು ಪ್ರತಿದಿನ ಕುಡಿಯುವ ನೀರಿನ ಹಿಡುಪು ಅಂದಾಜು ಒಂದು 20 ಲೀಟರ್ ಕುಡಿಯುತ್ತೆ. ಯುವಕನು ಪ್ರತಿದಿನ ಕುಡಿಯುವ ನೀರಿನ ಹಿಡುಪು, ಪ್ರತಿದಿನ ಯುವಕರು 4ರಿಂದ 5 ಲೀಟರ್ ನೀರು ಕುಡಿಬೇಕು ಆರೋಗ್ಯವಂತ ಯುವಕರು ಅಂತ ಹೇಳ್ತಾರ. ನಾವು ಅದ್ರ ಮಧ್ಯೆ ಅಂದ್ರ ಸುಮಾರು 3 ಲೀಟರ್ ಅಂತ ತಗೊಳ್ಳೋಣ. ಇದು ಮುಂದಿನ ಸಮಸ್ಯೆಗಳನ್ನ ಅಂದಾಜಿಸಿದ ಬೆಲೆಯನ್ನ ತಿಳಿಸು ಮತ್ತು ಅಳತೆಯ ಪಾತ್ರೆಗಳನ್ನು ಉಪಯೋಗಿಸಿ ನಿಖರವಾದ ಗಾತ್ರವನ್ನು ಕೋಷ್ಟಕದಲ್ಲಿ ಬರೆ. ಅಗತ್ಯವಿದ್ದರೆ ಶಿಕ್ಷಕರ ಸಹಾಯ ಪಡೆದುಕೋ. ನಾ ನಿಮ್ಗ ಒಂದು ಐಡಿಯಾ ಕೊಡ್ತೀನಿ. ಇದ ನಿಖರ ಅಂತ ಏನಲ್ಲ, ನಿಮ್ ಸ್ಕೂಲ್ನೊಳಗ ಇದನ್ನ ಮಾಡಿಸಿದ್ರ ಪರವಾಗಿಲ್ಲ, ಇಲ್ಲ ಅಂದ್ರೆ ಇದನ್ನ ಯೂಸ್ ಮಾಡ್ಕೊಳ್ಳಿ ಈ ಡಾಟಾನ. ನೀರಿನ ಫಿಲ್ಟರ್ನಲ್ಲಿರುವ ನೀರು ಅಂದಾಜು 15 ಲೀಟರ್, ನಿಖರವಾಗಿ 20 ಲೀಟರ್. ಬಾಟ್ಲಿಯಲ್ಲಿರುವ ನೀರು ಅಂದಾಜು 900 ಮಿಲಿಲೀಟರ್ 1 ಲೀಟರ್, ಅಕ್ಯುರೇಟ್ 1 ಲೀಟರ್. ಒಂದು ತೊಟ್ಟಿಯಲ್ಲಿರುವ ನೀರು ಅಂದಾಜು 5000, ಒಂದು ತೊಟ್ಟಿಯೊಳಗೆ 5000 ಲೀಟರ್ ಐತೆ ಅಂತ ಇಟ್ಕೋರಿ. ದೊಡ್ಡ ತೊಟ್ಟಿ ಐತಂದ್ರೆ 5000 ಇರುತ್ತ. ಇದು ನಿಖರವಾಗಿ ಅದನ್ನ ಅಳೆದ್ರೆ ಗೊತ್ತಾಗುತ್ತೆ 6000 ಲೀಟರ್ ಅಂತ. ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.